ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್, ಶುಭೋದಯ. ಇದು ಬೆಳಕಿನ ವ್ಲಾಗು, ಸೋಮವಾರದ ವ್ಲಾಗ್. ಹಾಗೆ ಆಚೆ ತುಂಬ ವ್ಯೂ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು, ಅದಕ್ಕೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಹಾಗೆ ನಮ್ಮ ಮನೆಯವರು ತರಕಾರಿ ತಂದಿದ್ದರು, ಅದನ್ನೆಲ್ಲ ಎತ್ತಿಡೋಣ ಅಂತ ಅಂದ್ಬಿಟ್ಟು ಎತ್ತಿಡ್ತಾ ಇದ್ದೆ. ಹಾಗೆ ಮಧ್ಯಾಹ್ನಕ್ಕೆ ಸಾಂಬಾರು ಆಗಬೇಕಿತ್ತು, ನುಗ್ಗೆಕಾಯಿ ತಂದಿದ್ರಲ್ಲ, ನುಗ್ಗೆಕಾಯಿ ಸಾಂಬಾರು ಮಾಡಿಬಿಡೋಣ ಅಂತ ಹಾಗೆ ಮಾಡ್ತಾಯಿದ್ದೆ. ನಾನು ನುಗ್ಗೆಕಾಯಿ ಸಾಂಬಾರು ಬಂದು ಹೇಗೆ ಮಾಡ್ತೀನಿ ಅಂತ ಅಂದರೆ, ಮಾಮೂಲಿ ನುಗ್ಗೆಕಾಯಿನೆಲ್ಲ ಇದು ಮಾಡ್ಕೊಂಡು ನುಗ್ಗೆಕಾಯಿ ಮತ್ತು ಆಲೂಗೆಡ್ಡೆ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಇದೆಲ್ಲ ಹಾಕಿ, ನಾನೇನು ಕುಕ್ಕರನ್ನೆಲ್ಲ ಹಾಕೋದಿಲ್ಲ ಬೇರೆಯವ್ರ ಥರ. ಕುಕ್ಕರಲ್ಲಿ ಹಾಕಿದರೆ ಸುಮ್ಮನೆ ಹಾಗೆ ಮುದ್ದೆ ಮುದ್ದೆ ಆಗುತ್ತೆ ಅಂದ್ಬಿಟ್ಟು ಹಾಗೆ ಬೇಯಿಸ್ಕೊಳ್ತಿದ್ದೆ, ಹುರಿತಾ ಇದ್ದೆ. ನೆಕ್ಸ್ಟು ಮಸಾಲೆ ಎಲ್ಲ ಇದು ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳೋಣ ಅಂತ ಇದು ಮಾಡ್ತಿದ್ದೆ. yuktha ಹಾಗೆ ಬಂದಿದ್ಲು, ಅಮ್ಮ ಏನು ಮಾಡ್ತಿದ್ದಾರೆ ಅಂತ. ನೆಕ್ಸ್ಟ್ ಎಲ್ಲ ಬಂದು ಸಾಂಬಾರೆಲ್ಲ ಮಾಡಿದ್ದಾಯಿತು. ಸ್ವಲ್ಪ ಪಾತ್ರೆ ಇದ್ದರು ತೊಳೆಯೋಣ ಅಂತ ತೊಳ್ಕೊಂಡೆ. ನೆಕ್ಸ್ಟು yuktha ಒಂದು ಸತಿ ಏನು ಮಾಡ್ತಿದ್ದಾಳೆ ಅಂತ ನೋಡೋಕ್ಕೆ ಅಂತ ಹೋದೆ. ಟಿ ವಿ ನೋಡ್ಕೊಂಡಿದ್ಲು. ಇವರು ಬಂದು ನಮ್ಮ ಪಕ್ಕದ ಮನೆ ಮಕ್ಕಳು. ಆಗ ಆಗಷ್ಟೇ yuktha ಎದ್ದಿದ್ಲು, ಸ್ವಲ್ಪ ಅವ್ರ ಜೊತೆ ಆಟಾಡಲಿ ಅಂತ ಬಿಟ್ಟಿದ್ದೆ. ಇನ್ನು ಬಟ್ಟೆ ಎಲ್ಲ ವಾಶಿಗೆ ಹಾಕಿದ್ದೆ. ನೆಕ್ಸ್ಟ್ ಅದನ್ನೆಲ್ಲ ಹಾಕಿ ಆಯಿತು. ಹಾಗೆ ಒಣಗಾಕೋಣ ಅಂತ ಒಣಗಾಡ್ತಾ ಇದ್ದೆ. ಇನ್ನು ಹೊರಗಡೆ ಎಲ್ಲೂ ಒಣಗಾಕೋಕ್ಕೆ ಆಗೋದಿಲ್ಲ, ಮಳೆ ಗಾಳಿ ಬೇರೆ ಜೋರು. yuktha ಮತ್ತು ನಮ್ಮ ಪಕ್ಕದ ಮನೆ ಮಗು ಇಬ್ಬರು ಆಟಾಡ್ತಾಯಿದ್ರು. ಈ ಮಗು ಹೆಸರು ಸಿರಿ ಅಂತ, ಅವ್ರ ಅಕ್ಕನ ಹೆಸರು ಜಾನ್ವಿ ಅಂತ. ಅಲ್ಲಿ ಅವಳು ಕೋಪ ಮಾಡ್ಕೊಂಡು ಕೂತಿದ್ಲು. ಇವರಿಬ್ಬರು ಅವಳು ಆಟಾಡೋದನ್ನ ಆಟ ಸಾಮಾನು ಕಿತ್ಕೊಳ್ತಿದ್ದಾರೆ ಅಂತ ಅವಳು ಕೋಪ ಮಾಡ್ಕೊಂಡು ಹೋಗಿ ಅಲ್ಲಿ ಕೂತಿದ್ಲು. ನಾನು ಹಾಗೆ ಜಸ್ಟ್ ಅವಳನ್ನ ರೇಗಿಸ್ತಾ ಇದ್ದೆ. ಅವಳಿಗೆ ನಗು ತಡೆಯೋಕ್ಕಾಗ್ದಿರ ಮುಖ ಮುಚ್ಕೊಂಡಿದ್ಲು. ಅದನ್ನೇ ರೇಗಿಸ್ತಾ ಇದ್ದೆ ಅವಳನ್ನ. ನೆಕ್ಸ್ಟ್ ಬಂದು ನಮ್ಮಪ್ಪ ಅಮ್ಮ ಸಂಜೆ ವಿಡಿಯೋ ಕಾಲ್ ಮಾಡಿದರು. ಇವರೇ ನಮ್ಮಪ್ಪ ಅಮ್ಮ. ಅವರು ಬ್ಯಾಂಗ್ಳೂರಲ್ಲಿರೋದು. ಅವರು ಹುಟ್ಟಿ ಬೆಳೆದಿದ್ದೆಲ್ಲ ಮಡಿಕೇರಿ ಆ ಕಡೆ ಶನಿವಾರ ಸಂತೆ ಅವರು ನಾವು. ಹಾಗೆ ಅವಳನ್ನ ಮಾತಾಡಿಸ್ತಾ ಇದ್ದರು. ಅವರು ಪಾಪ ಅಂಗಡೀಲಿ ಬೆಳಗಿಂದ ಸಾಯಂಕಾಲವರೆಗೂ ಬ್ಯುಸಿ ಆಗಿರ್ತಾರೆ. ಅವಳು ಊಟ ಮಾಡ್ತಾಯಿದ್ಲು, ಹಾಗೆ ಹಾಯ್ ಮಾಡು ಅಂತೆಲ್ಲ ಹೇಳ್ತಾಯಿದ್ವಿ. ಅವಳು ಊಟ ಮಾಡಬೇಕಾಗತ್ತಲ್ಲ ಅಂತ ಕಳ್ಳಿ ಥರ ಅವಳು ಮಾತಾಡ್ತಾ ಇರಲಿಲ್ಲ. ಸೊ ಇನ್ನು ಯುಕ್ತನಿಗೆ ಊಟ ಮಾಡಿಸ್ಬಿಡೋಣ ಅಂತ ಬೇಗ ಬೇಗ ಊಟ ಮಾಡಿಸ್ತಾ ಇದ್ದೆ, ಇನ್ನು ಕರೆಂಟ್ ಹೋದರೆ ಆಗುತ್ತೆ ಅಂತ ಅಂದು.
ಇನ್ನು ಹಾಗೆ ಅವಳದು ಊಟ ಎಲ್ಲ ಆಯಿತು, ಇನ್ನು ಮಲಗಿಸೋಣ ಅಂತ ಮಲಗಿಸ್ತಾ ಇದ್ದೆ. ಹಾಗೆ ಫ್ಲ್ಯಾಶ್ ಲೈಟ್ ಆನ್ ಆಗಿದ್ದರಿಂದ ನೋಡಿ ಹಾಗೆ ಆಟ ಆಡ್ಕೊಂಡು ಕೂತಿದ್ಲು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.